ಅಲ್ಲ, ಇವ್ರಿಗೆ ಈ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು ಗೋವಿಂದರಾಜ್ ಮಾನ ಮರ್ಯಾದೆ ಇಲ್ವಾ? ಈಗ ನಮ್ಮ ರಮೇಶ್ ಅವ್ರು ಹೆಂಗ್ ಮಾಡಿದ್ದಾರೆ, ನಾನು ಹೇಳಿದೆ ನಡಿಬೇಕಂತ ದುರಾಂಕಾರದಲ್ಲಿ ಮೆರೀತಾ ಇದ್ದಾರೆ. ತುಂಬಾ ದಿವಸ ನಡೆಯಲ್ಲ ರಮೇಶ್ ಅವರೇ. ಇಲ್ಲಿ ಮೂಲೆ ಮೂಲೆದಲ್ಲಿರೋರನ್ನ ಕರ್ಸ್ತಿರಲ್ಲಪ್ಪ ರಮೇಶ್ ಅವರೇ, ಮೂಲೆ ಮೂಲೆ ಗುಂಪಲ್ಲಿರೋರ್ನೆಲ್ಲ ಕರ್ಸ್ತಿರಲ್ಲ, ಇದು ಗೊತ್ತಿಲ್ವಾ ರೀ ನಿಮ್ಗೆ? ಈ ಗೌರ್ಮೆಂಟ್ ನ ಆಪೋಸ್ ಮಾಡ್ಬಿಡ್ತಾರೆ ಅಂತ ವ್ಯಕ್ತಿ ಇವರು, ಇವ್ರೇನ್ ಸಾಮಾನ್ಯ ವ್ಯಕ್ತಿ ಅಲ್ಲ. ಈಗ ಏನು ಎರಡು ಕೋಟಿ ಬಂತು, ಈಗ ಶುರು ಎರಡು ಕೋಟಿ ಕಲೆಕ್ಷನ್ ಮಾಡ್ಬೇಕೀಗ. ಏನು ಜಿ ಎಸ್ ಟಿ ಎರಡು ಕೋಟಿ ಪೆನಾಲ್ಟಿ ಬರುತ್ತೆ ಅಲ್ಲ ರೀ. ಬರೋಕ್ ಮುಂಚೆ ನೀವ್ ಹೆಂಗ್ರಿ ಊಹೆ ಮಾಡ್ಬಿಟ್ರೆ ಎರಡು ಕೋಟಿ ಬರುತ್ತಂತ? ಏನ್ ಮಾತದು? ನೀವು ಕರ್ದಿದ ತಕ್ಷಣ ನೂರ್ ಜನ ಬರ್ತಾರೆ ಅಂದ ತಕ್ಷಣ ನೀವು ಅದನ್ನ ದೊಡ್ಡ ಅಡ್ವಾಂಟೇಜ್ ತಗೊಂಡ್ಬಿಟ್ಟಿದ್ರಾ? ಅದೇ ಪಕ್ಕಾ ರಾಜಕಾರಣಿ, ನಮ್ಮ ಅಧ್ಯಕ್ಷರ ತರ ರಾಜಕಾರಣಿ ಎಲ್ಲೂ ಸಿಕ್ಕಲ್ಲ ಬಿಡಿ. ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ರಾಜಕಾರಣಿ. ಇವ್ರ ಅಸೋಸಿಯೇಷನ್ಗೆ ಸಂಘಕ್ಕೆ ಸೀಮಿತ ಇಲ್ಲ, ರಾಜಕಾರಣಿ ಮಾಡ್ಕೊಂಡು ರಾಜಕಾರಣಿ ಎಲ್ಲ ಇರ್ಲಿ.
ಸಂಘ ಸಂಸ್ಥೆಗಳು ಮತ್ತು ಸರ್ಕಾರದ ಅನುಮತಿ ಪಡೆದು ನಡೆಸ್ತಿರುವಂಥ ಒಂದಿಷ್ಟು ಸಂಸ್ಥೆಗಳು ತಮ್ಮದೇ ಆದ ಕಾನೂನುಗಳನ್ನು ಮಾಡ್ಕೊಂಡು ತಮ್ಮದೇ ಆದ ಕಟ್ಟುಪಾಡುಗಳ ಮಧ್ಯದಲ್ಲಿ ಒಂದಿಷ್ಟು ಕೆಲಸಗಳನ್ನ ಮಾಡುತ್ತೆ. ಆ ರೀತಿಯ ಸಂಸ್ಥೆ ಒಂದು ಕಳೆದ ನೂರು ವರ್ಷಗಳ ಕೆಳಗಡೆ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಪ್ರಾರಂಭ ಆದಂತಹ ಕರ್ನಾಟಕ ವಿದ್ಯುತ್ ಗುತ್ತಿಗೆದಾರರ ಸಂಘ ಇವತ್ತೆಲ್ಲೋ ಒಂದು ಕಡೆ ತಲೆ ಬಗ್ಗಿಸುವಂತಹ ಪರಿಸ್ಥಿತಿಗೆ ಬಂದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಮತ್ತೆ ಅದೇ ಜಾನ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಏನು ಸರ್ ಸಮಾಚಾರ?
ಸಮಾಚಾರ ಏನಿಲ್ಲ. ಈಗ ಗೋವಿಂದರಾಜ್ ಅವರು ಏನು ಅಧ್ಯಕ್ಷರಾಗಿ ಬೆಂಗಳೂರು ಜಿಲ್ಲಾದಲ್ಲಿ ಮುಂದುವರ್ಸ್ಕೊಂಡಿದ್ರು, ಅವ್ರ ಲೈಸೆನ್ಸ್ ಲ್ಯಾಪ್ಸ್ ಆಗಿದೆ. ಲ್ಯಾಪ್ಸ್ ಆಗಿರೋದು ಎಲ್ಲರಿಗೂ ಗೊತ್ತು. ಗೊತ್ತಿದ್ರು ಇವ್ರನ್ನ ನಮ್ಮ ರಾಜ್ಯಾಧ್ಯಕ್ಷರಾದ ರಮೇಶ್ ಅವರು ಅವ್ರನ್ನ ಸಮರ್ಥನೆ ಮಾಡಿಕೊಂಡು ಅವರೇ ಮುಂದುವರ್ಸಲಿ, ಮುಂದೆ ನೀನೇ ಅಧ್ಯಕ್ಷನಾಗೋಗ್ಬೇಕಂತ ಏನು ಯಾವ ದಿಮಾಕಲ್ಲಿ ಹೇಳ್ತಾರೋ ನನ್ಗಂತೂ ಅರ್ಥ ಆಗಲ್ಲ. ಅಲ್ಲ, ಇವ್ರಿಗೆ ಈ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು ಗೋವಿಂದರಾಜ್ ಮಾನ ಮರ್ಯಾದೆ ಇಲ್ವಾ? ಒಂದು ಲೈಸೆನ್ಸ್ ಲ್ಯಾಪ್ಸ್ ಆದ್ರೆ ಬಿಟ್ಬಿಟ್ಟು ರಿಸೈನ್ ಕೊಟ್ಬಿಟ್ಟು ಹೋಗ್ಬೇಕ್ರಿ. ನಿಮ್ಗೆ ಸ್ವಂತ ನಿಮ್ಗೆ ಸ್ವಂತ ಬುದ್ಧಿ ಹೇಳಲ್ವಾ ನಿಮ್ಗೆ? ಅಲ್ಲ, ನಿಮ್ಮ ರಾಜ್ಯಾಧ್ಯಕ್ಷ ರಮೇಶ್ ಬುದ್ಧಿ ಹೇಳಲ್ವಾ ನಿಮ್ಗೆ? ಇನ್ನೇನ್ರಿ ಅಲ್ಲಿ ಓಡ್ಕೊಂಡು ಕೂತ್ಕೊಂಡಿರೋದು ನೀವು? ಲೈಸೆನ್ಸ್ ಲ್ಯಾಪ್ಸ್ ಆಗಿದೆ ಎಲ್ಲಾರು ಗೊತ್ತು, ಏನ್ ನಿಮ್ನ ಎಲ್ಲಾರು ಕೇಳ್ಬೇಕಾ ಉಗಿಬೇಕಾ? ಅದೇನ್ರಿ ಅದು ನಿಮ್ಗೆ ಅಷ್ಟು ಕುರ್ಚಿದ ಆಸೆ ಏನ್ರಿ? ನೀವು ಏನಾರ ಟೆಂಡರ್ ಕರೆದು ಬಿಟ್ಟಿದಾರ ನಿಮ್ಗೆ, ಎಷ್ಟು ವರ್ಷ ಟೆಂಡರ್ ನೀವೇ ಇರ್ಬೇಕಂತ? ಇನ್ ಯಾವ ಭಾಷೆಯಲ್ಲಿ ಹೇಳ್ಬೇಕು ನಿಮ್ಗೆ? ಇನ್ನೇನು ಡಿ ಆರ್ ಲೆಟರ್ ಕೊಟ್ರು ನಿಮ್ಗೆ ಸ್ವಲ್ಪ ಕೂಡ ಅದನ್ನ ಚುರುಕನ್ಸಲ್ಲ ಅಂದ್ರೆ ಇನ್ನು ಯಾರು ಹೇಳ್ಬೇಕು ನಿಮ್ಗೆ? ಎಲ್ಲಾರು ಬಂದ ಮಂಗಳಾರತಿ ಮಾಡ್ಬೇಕಾಗತ್ತೆ ಅಷ್ಟೇ.
ಯಾರು ಡಿ ಆರ್ ಲೆಟರ್ ಯಾವಾಗ ಕೊಟ್ಟಿದ್ದಾರೆ?
ಡಿ ಆರ್ ಲೆಟರ್ ಮನೆ ಕೊಟ್ಟಿದ್ದೆ ಆರನೇ ತಾರೀಕು, ಆರನೇ ತಾರೀಕು ಕೊಟ್ಟಿದ್ದಾರೆ. ಇದು ಲ್ಯಾಪ್ಸ್ ಆಗಿದೆ ಲೈಸೆನ್ಸು, ಇದು ವಜಾ ಮಾಡಿ ಅಂತ ಕೊಟ್ಟಿದ್ದಾರೆ.
ಆ್ಯಕ್ಚುಲಿ ಏನು ಸರ್ ಅದು ಬೈಲ ಏನು ಹೇಳುತ್ತೆ?
ಬೈಲ ಬಂದ್ಬಿಟ್ಟು ಒಬ್ಬರಿಗೆ licence five years membership validity ಇದ್ರೆ ಮಾತ್ರ ಅವರು ಒಂದು ಪೋಸ್ಟಲ್ಲಿ ಕೂತ್ಕೊಳ್ಳೋಕ್ಕಾಗತ್ತೆ. ಯಾವುದೇ ಒಂದು post elected body body member ಆಗಲಿ ಅಥವಾ ಉಪಸಮಿತಿಯಲ್ಲಿ, ಮೊನ್ನೆ ಎಸ್ ತರ್ಟಿನಲ್ಲಿ ಒಂದು ಚ ಇದು ಉಪಸಮಿತಿ ಚುನಾವಣೆ ನಡೆಯುವಾಗ ಇಲ್ಲಿರೋ ಸದಸ್ಯರಿಗೆ ಎರಡು ವರ್ಷ ಇತ್ತು, ಮೂ ಐದು ವರ್ಷ ಆಗಿಲ್ಲ ಅಂತ ಅವ್ರು ಉಪಸಮಿತಿಯಲ್ಲ ಸೇರಿಸಿಲ್ಲ ಅವ್ರನ್ನ. ಈಗ ಬೆಂಗಳೂರು ಜಿಲ್ಲಾದಲ್ಲಿ ಒಬ್ಬ ಮಾನ ಮರ್ಯಾದೆ ಇಲ್ಲ ಒಬ್ಬ ಅಧ್ಯಕ್ಷ ಕೂತಿದ್ದಾರೆ ಅಂದ್ರೆ ಐದು ವರ್ಷ ಇಲ್ಲ ಲೈಸೆನ್ಸ್ ಇದೆ, ಈಗ ಲ್ಯಾಪ್ಸ್ ಆಗಿ ಒಂದು ವರ್ಷ ಆಗಿದೆ, ನೀನ್ ಹೆಂಗೆ ಕೂತ್ಕೊಳ್ತೀಯ?
ಇವಾಗ ಆ್ಯಕ್ಚುಲಿ ಇವರು ಯಾವಾಗ ಇವರು ಒಂದು ಅಧ್ಯಕ್ಷ, ಬೆಂಗಳೂರು ಅಧ್ಯಕ್ಷರಾಗಿದ್ರು ಸರ್? ಇವಾಗ
ಈಗ ಮೊನ್ನೆ ಎರಡೂವರೆ ವರ್ಷ ಹಿಂದೆ ಆಯ್ತಲ್ಲ, ಒಂದೂವರೆ ಒಂದೂವರೆ ವರ್ಷ ಆಯ್ತು, ಎರಡು ವರ್ಷ ಆಗಿದೆ ಈಗ.
ಎರಡೂವರೆ ಆರನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತೆರಡರಲ್ಲಿ ಎಲೆಕ್ಷನ್ ನಡೆಯುತ್ತೆ. ಯಾವುದು ಬೆಂಗಳೂರು ಜಿಲ್ಲಾ ಸಮಿತಿ ಎಲೆಕ್ಷನ್ ನಡೆಯುತ್ತೆ.
ಹೌದು ಹೌದು
ಅದರಲ್ಲಿ ಗೋವಿಂದರಾಜ್ ಅವರು ಆಯ್ಕೆ ಆಗ್ತಾರೆ.
ಹೌದು
ಇವ್ರದ್ದು ಏನು ಲೈಸೆನ್ಸ್ ಲ್ಯಾಪ್ಸ್ ಬಂದು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗತ್ತೆ ಸರ್.
ಹೌದು
ಲ್ಯಾಪ್ಸ್ ಆಗಿ ಅವರು ಮತ್ತೆ ರೀ ಏನು ಲೈಸೆನ್ಸ್ ತಗೊಂಡಿದ್ದಾರಾ?
ಹೌದು, ಲ್ಯಾಪ್ಸ್ ಆಗಿತ್ತಲ್ಲ. ಲ್ಯಾಪ್ಸ್ ಆಗೋವಾಗ ಏನಾಗಿದೆ, ಯಾವುದೇ ಒಂದು ಲೈಸೆನ್ಸ್ ನಿಮ್ಗೆ ಕಂಟಿನ್ಯೂಟಿ ಬರಬೇಕಂದ್ರೆ ನಿಮ್ಗೆ ಯಾವ ನಂಬರ್ ಕೊಟ್ಟಿರ್ತಾರೆ ಫಸ್ಟು ಅದೇ ನಂಬರ್ ಕಂಟಿನ್ಯೂಟಿ ಬರುತ್ತೆ. ರಿನ್ವೆಲ್ ರಿನ್ವೆಲ್ ಆಗಿದ್ರೆ, ರಿನ್ವೆಲ್ ಆಗಿಲ್ಲ ನಿಮ್ಗೆ ಲ್ಯಾಪ್ಸ್ ಆಗಿ ಹೊಸ ನಂಬರ್ ಬಂದರೆ ಹೊಸ ಲೈಸೆನ್ಸ್ ಬರುತ್ತೆ, ಹೊಸ ನಂಬರು ಬರ್ತದೆ.
ಲೈಸೆನ್ಸ್ ನಂಬರು. ಹ್ಞೂ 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 ಅದಕ್ಕೆ ಐದು ವರ್ಷ ವ್ಯಾಲಿಡಿಟಿ ಇರಲ್ಲ.
ಇದು ಕಂಟಿನ್ಯೂಷನ್ ಬರಲ್ಲ. That it ಐದು ವರ್ಷ ವ್ಯಾಲಿಡಿಟಿ, ಯಾಕಂದ್ರೆ ಇನ್ನು ಕಂಟಿನ್ಯೂಷನ್ ಇದ್ದಿದ್ರೆ ಐದು ವರ್ಷ ವ್ಯಾಲಿಡಿಟಿ ಬರ್ತಾ ಇತ್ತು. ಹೊಸ ಲೈಸೆನ್ಸ್ಗೆ ಒಂದೇ ವರ್ಷ ಹಾಕಿರೋದು, ನೆಕ್ಸ್ಟ್ ಟೈಮು ಫೈವ್ ಇಯರ್ಸ್ ಮಾಡ್ತಾರೆ.
ಹ್ಞೂ ಒಂದು ವರ್ಷ ಆದಮೇಲೆ.
ಒಂದು ವರ್ಷ ಆದಮೇಲೆ ಮತ್ತೆ ರಿನ್ಯೂವಲ್ ಮಾಡಬೇಕು. ಸೊ ಅದೇ that it's all proof that ನಿಮ್ಮ ಲೈಸೆನ್ಸ್ ಲ್ಯಾಪ್ಸ್ ಆಗಿದೆ, ನೀನು ಹೋಗ್ತಾ ಇರಬೇಕಷ್ಟೇ.
ಓಕೆ
ಇದು ಇಷ್ಟು ಕ ಎಲ್ಲರಿಗೂ ಗೊತ್ತಿರೋದೆ, ಎಲ್ಲ ಬೆಂಗಳೂರಲ್ಲೂ ಪ್ರತಿಯೊಬ್ಬರು ಗೊತ್ತು. ಬಟ್ ಏನಾಗಿದೆ ಅಂದರೆ ಅಂಧಾ ದರ್ಬಾರ್ ನಡೀ ನಡೆಸ್ತಾ ಇರೋದು. ಈಗ ನಮ್ಮ ರಮೇಶ್ ಅವ್ರು ಹೆಂಗ್ ಮಾಡಿದ್ದಾರೆ, ನಾನು ಹೇಳಿದೆ ನಡಿಬೇಕಂತ ದುರಾಂಕಾರದಲ್ಲಿ ಮೆರೀತಾ ಇದ್ದಾರೆ. ತುಂಬಾ ದಿವಸ ನಡೆಯಲ್ಲ ರಮೇಶ್ ಅವರೇ. ಫಸ್ಟು ಏನು ನಿಯಮಗಳಿದೆ, ಏನು ಬೈಲ ಇದೆ, ಅದ್ರ ಪ್ರಕಾರ ಫಸ್ಟ್ ಬೈಲಾಗಿ ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ಳಿ ನೀವು. ನಿಮ್ಮ ಮಿಸ್ಟೇಕ್ ನೀವು ಹೆಂಗ್ ಬೇಕಂದಂಗೆ ಮಾಡ್ಬೇಕಂದ್ರೆ ಇದೇನು ನಿಮ್ಮ ಮನೆ ಆಸ್ತಿ ಏನಿಲ್ಲ ಇದು, ಅರ್ಥ ಆಯ್ತಾ? ಎಲ್ಲ ಸದಸ್ಯರದು ಸೊತ್ತು ಇದು. ನೀವು ಬಂದಿರೋದು ಒಂದು ಟರ್ಮು, ಗೆದ್ರು ಅಷ್ಟೇ, ನೆಕ್ಸ್ಟ್ ಟೈಮ್ ಗೆಲ್ತಿರೋ ಸೋಲ್ತಿರೋ ಅಲ್ಲ, ಗೆಲ್ದು ನೀವು ಮುನ್ನೆ ಇನ್ನೊಂದು ಹತ್ತು ವರ್ಷ ಇದ್ರೂ ನೀವು ಸಹ ಅಧ್ಯಕ್ಷರಷ್ಟೇ, ಅರ್ಥ ಆಯ್ತಾ? ನೀವು ಕರೆಕ್ಟಾಗಿ ನ್ಯಾಯ ನ್ಯಾಯಯುತವಾಗಿ ನಡ್ಕೊಂಡ್ಬಿಟ್ರೆ ನಿಮ್ಗೆ ಮರ್ಯಾದೆ ಸಿಗುತ್ತೆ. ಇಷ್ಟು ನಾನು ಹೇಳ್ತೀನಿ.
ಸರ್, ಇವಾಗ ಬೈಲಾ ಪ್ರಕಾರ ಅಧ್ಯಕ್ಷರಿಗೆ ಏನು ನಾಲೆಜ್ ಇದ್ದಿಲ್ವಾ ಸರ್? ಈ ಥರ ಬೈಲಾ ಇದೆ, ಒಬ್ಬ ಲೈಸೆನ್ಸ್ ಲ್ಯಾಪ್ಸ್ಡ್ ಒಬ್ಬ ಅಭ್ಯರ್ಥಿನ ನಾವು ಮುಂದುವರ್ಸ್ಬಾರ್ದು ಅನ್ನೋದು ಅಧ್ಯಕ್ಷರಿಗೆ ಗೊತ್ತಿದ್ದಿಲ್ಲ ಅಂತೀರ ಹಂಗಂದ್ರೆ?
ಎಲ್ಲ ಗೊತ್ತಿದೆ, ಅದೇನು ಕಮಿಟ್ಮೆಂಟ್ ನಮ್ಗೇನು ಗೊತ್ತು, ಎಲ್ಲ ಗೊತ್ತಿದೆ.
ಹಾಂ
ಈ ಅಧ್ಯಕ್ಷ ಗೊತ್ತಿಲ್ಲ ಅಂದ್ರೆ ಈ ರಾಜ್ಯ ಮಾಡಿದ್ರೆ ಸುತ್ತಿನ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆದಲ್ಲಿರೋರನ್ನ ಕರ್ಸ್ತಿರಲ್ಲಪ್ಪ ರಮೇಶ್ ಅವರೇ, ಮೂಲೆ ಮೂಲೆ ಗುಂಪಲ್ಲಿರೋರ್ನೆಲ್ಲ ಕರ್ಸ್ತಿರಲ್ಲ, ಇದು ಗೊತ್ತಿಲ್ವಾ ರೀ ನಿಮ್ಗೆ? ಊರಲ್ಲಿರೋದೆಲ್ಲ ಮಾತಾಡ್ತೀರಾ, ಎಲ್ಲ ನಮ್ಗೆ ಬೈಲಾದ್ ಗೊತ್ತು, ನಮ್ಗೆ ಏನ್ ಗೊತ್ತು, ಇದು ಗೊತ್ತಿಲ್ವಾ ನಿಮ್ಗೆ? ಒಬ್ಬ ಬೆಂಗಳೂರು ಜಿಲ್ಲಾ ಅಧ್ಯಕ್ಷ, ಬೆಂಗಳೂರು ಜಿಲ್ಲಾ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಇರೋ ಒಬ್ಬ ಅಧ್ಯಕ್ಷನ ನಾವು ಒಂದ್ಸಲ ಹೇಳುವಾಗ ನೀವು ನಮಗೆ ಚಾಲೆಂಜ್ ಮಾಡ್ತೀರಾ, ನನ್ನ ಯಾರು ತೆಗಿಯೋಕ್ಕಾಗಲ್ಲ ಅಂದ್ಬಿಟ್ಟು. ನಿಮ್ಗೆ ಇನ್ನು ಯಾರು ಹೇಳ್ಬೇಕು ನಿಮ್ಗೆ? ನಿಮ್ಗೆಲ್ಲ ಬುದ್ಧಿ ಹೇಳೋರು ಇನ್ನು ಯಾರು ಬರಲ್ಲ ಬಿಡಿ. ನಿಮ್ಗೆ ನಿಮ್ಗೆ ಏನೇನು ಹೇಳ್ಬೇಕು, ಫಸ್ಟ್ ಅವ್ರನ್ನ ರಿಸರ್ವೇಷನ್ ಕೊಟ್ಬಿಟ್ಟು ಯಾರೋ ಒಬ್ಬರನ್ನ ಆಯ್ಕೆ ಮಾಡಿ, ಇಲ್ಲ ಬೇಡ ಬಿಡಿ, ಇನ್ನು ಯಾರು ಸೆಕ್ರೆಟರಿ ಇದ್ದ ಅವ್ರನ್ನ ರೂಲಿಂಗ್ ಮಾಡೋಕೆ ಹೇಳಿ. ನೀವು ಇನ್ನೂ ಅವ್ರನ್ನ ಇಟ್ಕೊಂಡಿದ್ರೆ ನಿಮ್ಗೆ ಐದು ಬಿಸಕ್ಕೆ ಮರ್ಯಾದಿಲ್ಲ.
ಸರ್, ಇವಾಗ ಡಿ ಆರ್ ಒ ಲೆಟರ್ ಕೊಟ್ಟಿದ್ದಾರೆ, ಕರೆಕ್ಟಾ ಸರ್?
ಹೌದು.
ಡಿ ಆರ್ ಒ ಲೆಟರ್ ಕೊಟ್ಟಾದ್ಮೇಲೆ ಇವರು ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಸ್ಬೋದು ಅಂತೀರಾ?
ಈಗ ಏನು ಡಿ ಆರ್ ಅವರು ಲೆಟರ್ ಕೊಟ್ಟಿದ್ದಾರೆ ಹದಿನಾಲ್ಕನೇ ತಾರೀಕು ಮೂರುವರೆ ಗಂಟೆಗೆ ಅವ್ರನ್ನ ಏನು ಈಗ ಏನು ಮಾಜಿ ಅಧ್ಯಕ್ಷರು ಗೋವಿಂದರಾಜ್ ಅವ್ರನ್ನ ಕರೆದಿದ್ದಾರೆ ಅಲ್ಲಿ, ಅವ್ರು ಬಂದಲ್ಲಿ ರಿಜಿಸ್ಟ್ರೇಷನ್ ಕೊಟ್ಟಿಲ್ಲ ಅಂದರೆ ನಾವು ಎಲ್ಲರೂ ಬರ್ತೀವಿ ಅಲ್ಲಿಗೆ, ಡಿ ಆರ್ ಆಫೀಸಲ್ಲೇ ದೊಡ್ಡ ಗೆರಾವ್ ಮಾಡ್ತೀವಿ. ಇದು ಅಂತೂ ಗೋವಿಂದರಾಜ್ ಅವರು ನಿಮಗೆ ಕರೆ ಸರಿ ಅನಿಸಿದ್ರೆ ರಿಸೈನ್ ರೆಸಿಗ್ನೇಷನ್ ಕೊಟ್ಬಿಡಿ, ಇಲ್ಲ ನಾನು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾನು ಇನ್ನೂ ಮೆರೀತೀನಿ ಅಂದರೆ ನೀವು ಮೆರೀರಿ, ನೀವು ಮೆರೀರಿ, ನಿಮ್ಮ ಅಧ್ಯಕ್ಷರು ಮೆರೀಲಿರಿ, ನಾವೇನು ಮಾಡೋಕ್ಕಾಗಲ್ಲ, ನಾವೇನು ಮಾಡ್ಬೇಕು ಅದನ್ನು ಖಂಡಿತಾಗಿ ಮಾಡ್ತೀವಿ ನಾವು. ಆಯಿತಾ?
ಸರ್, ಇವಾಗ ಡಿ ಆರ್ ಲೆಟರ್ನ ಇವರು ಒಬೆ ಮಾಡದೆ ತಿರಸ್ಕಾರ ಮಾಡ್ಬೋದಾ?
ಅಲ್ಲ, ತಿರಸ್ಕಾರ ಈ ಈತ ರಮೇಶ್ ಎಲ್ಲರೂ ತಿರಸ್ಕಾರ ಮಾಡಿಬಿಡ್ತಾರೆ, ಅವರು ಇಡೀ ಗೌರ್ಮೆಂಟ್ನ ಆಪೋಸ್ ಮಾಡಿಬಿಡ್ತಾರೆ ಅಂಥ ವ್ಯಕ್ತಿ ಇವರು.
ಹ್ಞೂ ಹ್ಞೂ ಹ್ಞೂ
ಇವರೇನು ಸಾಮಾನ್ಯ ವ್ಯಕ್ತಿ ಅಲ್ಲ. ಓ, ನಮ್ಮ ರಮೇಶ್ ಅಣ್ಣ ಅಂದರೆ ಅವರು ಏನು ಬಾ, ಅವರು ಇಡೀ ಕಾನೂನು ಕರೆದು ಕುಡಿದು ಬಿಟ್ಟಿದ್ದಾರೆ. ಅದರಿಂದ ಅವ್ರು ಎಲ್ಲರಿಗೂ ವಾಪಸ್ ಮಾಡ್ಬೇಕು. ಬೇಕಂದ್ರೆ ಗೋವಿಂದರಾಜ್ ಇನ್ನೊಂದು ಹತ್ತು ವರ್ಷನ ಇರಯ್ಯ, ನೀನೇ ಅಧ್ಯಕ್ಷನಾಗಿರ ಅಂತ ಹೇಳ್ಬಿಟ್ಟು ಮಾಡ್ಬೋದು.
ಓಕೆ ಸರ್, ಇವಾಗ ಒಂದು ಸ್ವಲ್ಪ ದಿನದ ಕೆಳಗಡೆ ಏನು ಗುತ್ತಿಗೆದಾರರ ಸಂಘದ ಮುಖ್ಯ ಕಟ್ಟಡಕ್ಕೆ, ಕೇಂದ್ರ ಕಟ್ಟಡಕ್ಕೆ ಇ ಡಿ I T ಅವರೆಲ್ಲ ಬಂದೋಗಿದ್ರು. ಅದು ನಿಮಗೂ ಗೊತ್ತಿದೆ ಅಂತ ಕಾಣಿಸುತ್ತೆ ವಿಷಯ. ಏನು ಸರ್ ಅದು?
ಈಗ G S T E D ಏನು ಬಂತು ಆವಾಗ ರೈಡ್ ಬಂತು ಅಂತ ಎಲ್ಲ ಒಂದು ನಾವು ವಿಷಯ ಕೇಳ್ಪಟ್ಟು ಇಮಿಡಿಯೇಟಾಗಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಏ ಆ ಥರ ಏನು ಆಗಿಲ್ಲ, ಅವ್ರು ಬಂದರು ಬ ಎಲ್ಲ ಪರಿಶೀಲನೆ ಮಾಡಿ ಬುಕ್ ತಗೊಂಡು, ಅಲ್ಲ ರೀ ಬುಕ್ ತಗೊಂಡು ಹೋಗಿರೋದು ರೈಡ್ ಇಲ್ಲ, ಅವ್ರು ಬಂದು ರೈಡ್ ಮಾಡಿರೋ ರೈಡ್ ಇಲ್ಲ, ಬುಕ್ ತಗೊಂಡು ಹೋಗಿ ಬುಕ್ ತಗೊಂಡು ಹೋಗಿದ್ರು. ಏನು ಅವ್ರೇನು ಇಲ್ಲಿ ಇದಕ್ಕೆ ಬಂದಿದ್ದಾರೆ, ಲೈಬ್ರರಿಗೆ ಬಂದಿದ್ದಾರೆ ಬುಕ್ ತಗೊಂಡು ಹೋಗೋಕ್ಕೆ. ರೈಡ್ ಮಾಡಿದೆ ಅಂತ ಓಪನ್ ಆಗಿ ಹೇಳ್ರಿ ನೀವು. ಆ್ಯಕ್ಚುಲಿ ನಿಮ್ಗೆ ಹೆಂಗೆ ಗೊತ್ತಾಗಿದೆ, ನೀವೇನು ಹೇಳಿದ್ರು ಜನಗಳು ಕೇಳ್ತಾರಂತ ನೀವು ತಿಳ್ಕೊಂಡಿದ್ರೆ ನಿಮ್ಮ ಭ್ರಮೆ, ಅದೆಲ್ಲ ಇಟ್ಬಿಡಿ, ಬಿಡ್ರಿ ರಮೇಶ್ ಅವರೇ, ಇದೆಲ್ಲ ಬಿಟ್ಬಿಡಿ. ಇ ಡಿ ಬಂದಿದೆ, ಜಿ ಎಸ್ ಟಿ ಬಂದಿದ್ದಾರೆ, ಏನು ಪ್ರಾಬ್ಲಮ್ಮು? ನೀವು ಹೇಳ್ತೀರ ಎರಡು ಸಾವಿರದ ಏ ಹದಿನೇಳರಿಂದ ಕಟ್ಟಿಲ್ಲ, ಓಕೆ ಆಯಿತು, ಕಟ್ಟಿದ್ರೋ ಕಟ್ಟಿಲ್ವೋ ಬಿಡಿ. ಅವ್ರು ಕಟ್ಟಿಲ್ಲ ಅಂದ್ರೆ ಅವ್ರ ತಪ್ಪು, ಕಟ್ಟಿಲ್ಲ ಅಂದ್ರೆ ಅವ್ರಿಗೆ ಪನಿಷ್ಮೆಂಟ್ ಏನಿದೆ, ಯಾರು ತಪ್ಪು ಮಾಡಿದ್ರೆ ತಪ್ಪೇ ರೀ ಇದರಲ್ಲಿ. ಅವರು ಎಸ್ ಎಮ್ ಕೆ ಏನು ದೊಡ್ಡ ಇವರಿಲ್ಲ, ನೀವೇನು ದೊಡ್ಡ ಇವರಿಲ್ಲ, ಯಾರು ತಪ್ಪು ಮಾಡಿ ತಪ್ಪೇ. ನೀವು ಏನು ಎರಡು ಸಾವಿರದ ಹದಿನೇಳರಿಂದ ಏನು ಜಿ ಎಸ್ ಟಿ ಕೊಟ್ಟರು ಕೆ ಎಸ್ ಎಲ್ ಇ ಸಿಗೆ ಒಂದೇ ನಂಬರ್ ಇರುತ್ತೆ, ಒಂದೇ ಪ್ಯಾನ್ ಕಾರ್ಡ್ ಇರುತ್ತೆ, ಒಂದೇ ಅಡ್ರೆಸ್ ಇರ್ತದೆ. ಆ ಅಡ್ರೆಸ್ಗೆ ಅವ್ರು ಏನು ಕಟ್ಟದೆ ಬಿಟ್ಟಿದ್ದಾರೆ, ನೀವು ಅಧಿಕಾರ ಬಂದ ಮೇಲೆ ನೀವು ಅದನ್ನು ಕಂಪ್ಲೀಟ್ ಮಾಡಬೇಕಾಯಿತು. ಈ G S T company G S T ಅವರು ಹೆಂಗೆ ನಿಮಗೆ ಹೊಸದಾಗಿ ಜಿ ಎಸ್ ಟಿ ಮಾಡೋಕೆ ಕೊಟ್ಟರು, ಫಸ್ಟ್ ಪಾಯಿಂಟ್ ಅದು. ಆಮೇಲೆ ನೀವು ಕಟ್ಟೋವಾಗ ಯಾವುದೇ ಒಂದು ಜಿ ಎಸ್ ಟಿ ಹಳೇ ಪೆಂಡಿಂಗ್ ಇದ್ದರೆ ಅದನ್ನು ಕ್ಲಿಯರ್ ಮಾಡಿನೇ ಹೊಸ ಜಿ ಎಸ್ ಟಿ ಮಾಡೋದು, ಡೈರೆಕ್ಟಾಗಿ ಹೊಸದು ಮಾಡಲ್ಲ ಅವ್ರು. ಯಾಕಂದರೆ ಹಳೇದು ಏನಿದೆ ಸೇಮ್ ಹೆಸರಲ್ಲಿ ಸೇಮ್ ಇದ್ರಲ್ಲಿ ಇರುತ್ತೆ. So that has to be clear.
ಹ್ಞೂ
Clear ಆದಮೇಲೆ ಹೊಸದಾಗಿ ನೀವು ಮಾಡೋದು, ಅದೆಲ್ಲ ಪೆನಾಲ್ಟಿ ಕಟ್ಟಿ ಕ್ಲೋಸ್ ಮಾಡಬೇಕು.
ಅಂದರೆ ಇವಾಗ ನೀವು ಹೇಳ್ತಿರೋ ಪ್ರಕಾರ ಎರಡು ಜಿ ಎಸ್ ಟಿ ನಂಬರ್ ಇದೆಯಾ ಸಂಘಕ್ಕೆ?
ಒಂದೇ ಜಿ ಈಗ ಹಳೇದು ಜಿ ಎಸ್ ಟಿ ಇವ್ರು ಏನು ಹೇಳ್ತಾರೆ, ಹಳೆ ಜಿ ಎಸ್ ಟಿ ಕಟ್ಟಿಲ್ಲ ಅಂತ ಹೇಳ್ತಾರೆ ಇವರು.
ಹ್ಞೂ
ಕಟ್ಟಿಲ್ಲ ಅಂದ್ರೆ ಅದನ್ನ ಹೆಂಗೆ ಹೊಸ ಜಿ ಎಸ್ ಟಿ ಹೆಂಗೆ ಮಾಡ್ತಾರೆ? ಒಂದೇ ಬಿಲ್ಡಿಂಗ್ಗೆ ಒಂದೇ ಬಿಲ್ಡಿಂಗ್ಗೆ ಒಂದೇ ಅಸೋಸಿಯೇಷನ್ಗೆ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಆಗಿದೆ ಒಂದೇ ನಂಬರು,
ಆಗಲ್ಲ. ಹಳೆ ಹಳೆ ಜಿ ಎಸ್ ಟಿ ಕ್ಲಿಯರ್ ಮಾಡ್ಲಿದ್ದಂಗೆ ಹೊಸ ಜಿ ಎಸ್ ಟಿ ಹೆಂಗೆ ಕಟ್ಟಿಸ್ಕೊಂತಾರೆ?
ಹೆಂಗ್ ಕೊಟ್ರು ಅವ್ರು ಹೊಸ ಜಿ ಎಸ್ ಟಿ?
ಓಕೆ
ಇದರಲ್ಲಿ ಏನಿದೆ ಕತೆ? ಈಗ ನಿಮಗೆ ರಮೇಶ್ ಏನಾಯ್ತು ಅಂದ್ರೆ, ಈಗ ಗೂಬೆ ಕೊರ್ಸ ಕ್ಲೀನ್ ಆಗಿ ಸಿಕ್ಬಿಡ್ತು, ಅವ್ರು ಮಾಡ್ಬಿಟ್ರು, ನಾನು ತಪ್ಸ್ಕೊಂಡ್ಬಿಟ್ಟು ನಾನು ಕರೆಕ್ಟ್ ಆಗಿದ್ದೀನಿ ಅಂತ. ರೀ ನೀವು ಎಲ್ರಿ ಕರೆಕ್ಟ್ ಆಗಿದ್ದೀರಾ? ಈಗ ಏನು ಎರಡು ಕೋಟಿ ಬಂತು, ಈಗ ಶುರು ಎರಡು ಕೋಟಿ ಕಲೆಕ್ಷನ್ ಮಾಡ್ಬೇಕೀಗ, ಏನು ಜಿ ಎಸ್ ಟಿ ಎರಡು ಕೋಟಿ ಪೆನಾಲ್ಟಿ ಬರುತ್ತೆ. ಅಲ್ಲ ರೀ, ಬರೋಕ್ ಮುಂಚೆ ನೀವ್ ಹೆಂಗ್ರಿ ಊಹೆ ಮಾಡ್ಬಿಟ್ರೆ ಎರಡು ಕೋಟಿ ಬರುತ್ತಂತ?
ನೀವ್ಯಾರೇ? ನೀವೇನು ಆಡಿಟ್ರಾ? ನೀವೇನು ಸಿ ಎನಾ? ಅಟ್ಲಾ ನೀವೇನು ಜಿ ಎಸ್ ಟಿ ಕಮಿಷನರಾ? ನೀವು ಡಿಸೈಡ್ ಮಾಡೋಕ್ಕೆ ಎರಡು ಕೋಟಿ ಬಂದ್ಬಿಡ್ತದೆ ಅಂದ್ಬಿಟ್ಟು ಹೆಂಗ್ರಿ ನಿಮ್ಗೆ ಹೇಳ್ಬಿಟ್ರಾ ನಿಮ್ಗೆ ಜಿ ಎಸ್ ಟಿ ಅವರು? ಏನು ಕತೆ ಹೇಳ್ತೀರಾ ರೀ? ಇನ್ನು ಕಿವಿಯಲ್ಲಿ ಹೂವು ಇಟ್ಕೊಂಬರೋರ್ಗೆ ಹೇಳ್ತಾರೆ, ಏನು ಹೂವು ಇಡೋಕೆ ಗೊತ್ತಿರೋರು ನಮಗೆ ಸ್ಟೋರಿ ಎಷ್ಟು ಹೇಳ್ತಾರೆ ಅಂದರೆ ಇನ್ನು ಬೇರೆಯವ್ರಿಗೆ ಏನೇನು ಕತೆಗಳು ಹೇಳ್ತೀರಾ? G S T G S T G S T ಬಂತು, ಅದಕ್ಕೆ ಏನು ಸಾಲ್ವ್ ಮಾಡ್ಬೇಕು? ನೀವಾಗ್ಲಿ ಅವರಾಗ್ಲಿ ಸಂಘನ ಹಾಳು ಮಾಡೋಕೆ ಬಂದಿರೋ ಹೊರತು ಸಂಘನ ಉದ್ಧಾರ ಏನು ನೀವೇನ್ರಿ ಉದ್ಧಾರ ಮಾಡಿಬಿಟ್ರಿ? ಅವ್ರೇನು ಉದ್ಧಾರ ಮಾಡಿದಾರೆ? ಯಾರೋ ಕಟ್ಟಿದ ಮಹಾತ್ಮ ಪುಣ್ಯವಂತ ಯಾರೋ ನಟರಾಜ್ ಅವ್ರು ಇರುವಾಗ ಬಿಲ್ಡಿಂಗ್ ಕಟ್ಟಿರೋದು ಆಯ್ತಾ? ಈಗ ಜಿ ಎಸ್ ಟಿ ಕಟ್ಟಬೇಕಂದ್ರೆ ಕ್ಲಿಯರ್ ಮಾಡ್ಬೇಕಂದ್ರೆ ಜವಾಬ್ದಾರಿ ಯಾರು ಬರುತ್ತೆ? ನಿಮ್ದು. ಅಷ್ಟು ಜಲ್ದಿ ಸದಸ್ಯರ ಸರ್ವ ಸದಸ್ಯರ ಸಭೆ ಕರೆದ್ಬಿಟ್ಟು ಏನ್ರಿ ಮಾಡ್ತೀರಾ ನೀವು? ಸದ ಸಭೆ ಸಭೆ ಕರೆದ್ಬಿಟ್ಟು ಏನು ಅವ್ರಿಗೆ ತಪ್ಪು ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟು ನಿಮ್ಗೇನು ಕಿರೀಟ ಬಂದ್ಬಿಡ್ತದ? ಸಂಘ ಹಾಳಾಗೋಗ್ಬಿಡ್ತದ್ರಿ. ಫಸ್ಟ್ ಅದೇನಿಂದ ಕ್ಲಿಯರ್ ಮಾಡಿ. ನಿಮ್ಗೆ ಗೊತ್ತಲ್ಲ ವಸೂಲು ಮಾಡೋಕೆ ಹೆಂಗೆ ಹೆಂಗೆ ಮಾಡ್ತೀರ ಅಂದ್ಬಿಟ್ಟು. ಎರಡು ಕೋಟಿ ವಸೂಲು ಮಾಡೋದು ನಿಮ್ಗೇನು ದೊಡ್ಡ ಕೆಲಸ ಏನಿಲ್ಲ, ಆರಾಮಾಗಿ ವಸೂಲು ಮಾಡ್ಬೋದು. ಯಾಕಂದ್ರೆ ಸಂಘ ಉಳಿಸ್ಬೇಕಂದ್ರೆ ನಾವೆಲ್ಲ ದುಡ್ಡು ಕೊಟ್ಟು ನಾವು ಅದನ್ನ ಕಾಪಾಡಬೇಕಾಗುತ್ತೆ. ಆ ಸ್ಥಿತಿಗೆ ತಂದು ತಂದಿಟ್ಟಿದ್ದಾರೆ. ನೀವು ತಂದಿಟ್ರು ಅವ್ರು ತಂದಿಟ್ರೋ ಗೊತ್ತಿಲ್ಲ. ಆಫ್ಟರ್ ಆಲ್ ನೀವು ಹೇಳ್ತಾರಲ್ಲ ದುಡ್ಡು ಕೊಳಿತಾ ಇದೆ ಸಂಘದಲ್ಲಿ ಅಂದ್ರ, ಆ ಮರಣ ಪರಿಹಾರ ದುಡ್ಡು ಕೊಡೋಕೆ ನಿಮ್ಮ ಕೈನಲ್ಲಿ ಆಗಿಲ್ಲ, ಇನ್ನು ಎರಡು ಕೋಟಿ ಅಂಗಡಿ ಕಟ್ಬಿಡ್ತೀರಾ ನೀವು ಸಂಘದಿಂದ ಜಿ ಎಸ್ ಟಿಗೆ? ಇದೇ ಜಿ ಎಸ್ ಟಿ ಉಪಸಮಿತಿಗಳೆಲ್ಲ ಹೋದ್ರೆ ಏನ್ ಮಾಡ್ತೀರಾ? ನಿಮ್ಗೆ ಗೊತ್ತಿಲ್ವಾ ಯಾವಾಗ? ಈಗ ಏನು ಉಪಸಮಿತಿಯಲ್ಲಿ ಏನ್ ಮಾರಾಟ ಮಾಡಿದ್ದಾರೆ ಅವ್ರಿಗೆಲ್ಲ ಜಿ ಎಸ್ ಟಿ ಕ್ಲೈಮ್ ಮಾಡಿದ್ರೆ ನೀವು ಕಟ್ಕೊಡ್ತೀರಾ? ಅವಾಗ ನೀವೇನ್ರಿ ತಪ್ಸ್ಕೊಬಿಡ್ತೀರಾ? ಎಷ್ಟು ಉಪಸಮಿತಿಗೆ ನೀವು ಮಿಷನ್ ಕೊಟ್ಟಿದ್ದೀರಾ, ಎಷ್ಟು ಉಪಸಮಿತಿಗೆ ಅಗ್ರಿಮೆಂಟ್ ಮಾಡಕ್ ಕೊಟ್ಟಿದ್ದೀರಾ, ಅಲ್ಲಿ ಪೇಪರ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಜಿ ಎಸ್ ಟಿ ಪ್ರತಿಯೊಂದು ಉಪಸಮಿತಿ ಬೆಂಗಳೂರಲ್ಲಿ ಎಷ್ಟಿದೆ ಅದೆಲ್ಲ ಜಿ ಎಸ್ ಟಿ ಅವ್ರು ರೇಡ್ ಮಾಡಿದ್ರೆ ಏನ್ರಿ ಮಾಡ್ತೀರಾ ನೀವು ರಮೇಶು? ಏನ್ರಿ ಮಾಡ್ತೀರಾ ನೀವು ಅವಾಗ? ಅವಾಗ ಯಾರ ಮೇಲೆ ಹೇಳ್ತೀರಾ? ಉಪಸಮಿತಿ ಮಾಡಿದ್ದಲ್ಲ ನೀವು, ನಿಮ್ ಟರ್ಮ್ ಬಂದ್ಮೇಲೆ ಎಷ್ಟು ಉಪಸಮಿತಿಗಳಾಗಿದೆ, ಅದರಲ್ಲಿ ಜಿ ಎಸ್ ಟಿ ಬಂದು ಕ್ಲೈಮ್ ಮಾಡಿ ಜಿ ಎಸ್ ಟಿ ಅವ್ನು ಒಂದೊಂದು ಉಪಸಮಿತಿ ರೈಡ್ ಮಾಡಿದ್ರೆ ಹೊಣೆಗಾರ ನೀವು ಆಗ್ತೀರಾ, ಆಯ್ತಾ? ಫಸ್ಟ್ ಇದನ್ನ ಒಬ್ಬರ ಮೇಲೆ ಗೂಬೆ ಕೊರ್ಸೋದು ಬಿಟ್ಬಿಟ್ಟು ಅದು ನೆಕ್ಸ್ಟ್ ಏನ್ ಮಾಡ್ಬೇಕು ಅದನ್ನ ಮಾಡ್ರಿ. ಏನ್ ಮಾತಾದ್ರು ನೀವು ಕರೆದಿದ ತಕ್ಷಣ ನೂರು ಜನ ಬರ್ತಾರೆ ಅಂದ ತಕ್ಷಣ ನೀವು ಅದನ್ನ ದೊಡ್ಡ ಅಡ್ವಾಂಟೇಜ್ ತಗೊಂಡ್ಬಿಟ್ಟಿದ್ರಾ? ನೀವು ಯಾವ್ದು ಕರಿಬೇಕೋ ಯಾವ್ದು ಬರ್ತಾರೆ ನಿಮ್ದೆಲ್ಲ ಗೊತ್ತಾ ಗೊತ್ತ್ರಿ ನಿಮ್ಗೆ ಏನೇನು ಕರೀತಾರೆ ಅಂದ್ಬಿಟ್ಟು. ಏನಾದ್ರು ಒಂದು ಏನಿಲ್ಲ, ಜಿ ಎಸ್ ಟಿ ಅವರು ಇನ್ನೂ ನಿಮ್ಗೆ ಬಿಲ್ ಕೊಟ್ಟಿಲ್ಲ, ರೆಗ್ಯುಲೈಸ್ ಮಾಡಿಲ್ಲ, ಅವ್ರು ಏನು ನಿಮ್ಗೆ ಕೊಟ್ಟಿಲ್ಲ, ಅಷ್ಟು ಜಲ್ದಿ ನೀವು ಹೇಳ್ಬಿಟ್ಟು ಎರಡು ಕೋಟಿ ಪೆನಾಲ್ಟಿ ಬರ್ತದೆ ಅಂದ್ಬಿಟ್ಟು ಅದು ಮಾತಾಡೋದು ಯಾವ ಥರ ಆಡಿಯೋದಲ್ಲಿ ಮಾತಾಡ್ತೀರಾ ನೀವು? ಹಾಂ, ನೀವೊಂದು ರಾಜ್ಯಾಧ್ಯಕ್ಷನಾಗಿ ಮಾತಾಡೋದು ಗೊತ್ತಲ್ರಿ ನಿಮಗೆ? ಏನು ನಿಮ್ಗೆ ಯಾರೂ ಕೇಳಲಿಲ್ಲ, ನಿಮ್ಗೇನು ನಿಮ್ಮದೇ ಆಡಿದ ಆಟ ಆಗ್ಬಿಟ್ಟಿದೆ. ನೋಡೋಣ ರೀ ನೀವೇನೇನು ಮಾಡ್ತೀರಾ ಅಂತ.
ಸರ್, ಇವಾಗ ಹದಿನೇಳರಿಂದ ಇಪ್ಪತ್ತೆರಡರವರೆಗೂ ಜಿ ಎಸ್ ಟಿ ಕಟ್ಟಿಲ್ಲ ಅಂತ ಇಟ್ಕೊಳ್ಳೋಣ ಸರ್. ಇಪ್ಪತ್ತೆರಡರಿಂದ ಟಿಲ್ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಕಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ ಸರ್. ಪ್ರೀವಿಯಸ್ ಬ್ಯಾಲೆನ್ಸ್ ಇದ್ದಾಗ ಪ್ರೆಸೆಂಟ್ ಬ್ಯಾಲೆನ್ಸ್ನ ಹೆಂಗೆ ಕಟ್ಟಕ್ಕೆ ಸಾಧ್ಯ ಸರ್? ಜಿ ಎಸ್ ಟಿ ಒಪ್ಪುತ್ತಾ ಅದಕ್ಕೆ?
ಅದು ಆ್ಯಕ್ಚುಲಿ ಜಿ ಎಸ್ ಟಿ ಮಾಡೋಕ್ಕೆ ಬರಲ್ಲ.
ಹಾಂ, ಫಿಲ್ ಮಾಡೋಕ್ಕೆ ಬರಲ್ಲ ಅದು.
ಯಾಕೆಂದರೆ ಈಗ ಒಬ್ಬರು ಹೆಸರಲ್ಲಿ ಆ ಪ್ಯಾನ್ ಕಾರ್ಡು ಅದೇನಿದೆ ಎಲ್ಲ ಕೊಟ್ಟಿದ್ರೆ ಜಿ ಎಸ್ ಟಿ ಅದು ನಮ್ಮದು ಅಸೋಸಿಯೇಷನ್ ಸಂಘ ರಿಜಿಸ್ಟರ್ ಆಗಿರೋದು ಒಂದೇ ಸಂಘ, ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದ ಇವತ್ತವರೆಗೂ ಒಂದೇ ಸಂಘ. ಏನು ಶತಮಾನೋತ್ಸವ ಆಚರಿಸ್ಕೊಂಡಿದ್ವಿ ನಾವು. ನಿಮಗೆಲ್ಲ ಗೊತ್ತಿಲ್ವಾ? ಯಾರೇ ಆಗಲಿ, ಅದು ಎಸ್ ಎಮ್ ಕೆ ತಂಡ ಆಗಲಿ ಇವರೇ ಆಗಲಿ, ಯಾಕ್ರಿ ನೀವು ಕಟ್ಟಿಲ್ಲ? ನೀವು ನೀವು ಕಟ್ಟದೆ ಬಿಟ್ಟಿರೋ ತಾನೇ ಇವಾಗ ಇಷ್ಟು ಸಮಸ್ಯೆ ಬರ್ತದೆ. ನೀವು ಮಾ ಕಟ್ಟಿಲ್ಲ, ಇವರು ಕಟ್ಟಿಲ್ಲ ಅಂದ್ಬಿಟ್ಟು.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಅದಲ್ಲ.
ಹಾಂ
ಇವಾಗ ಯಾವ ಒಂದು ಏನು ತಂಡ ಜಿ ಎಸ್ ಟಿ ಕಟ್ಟಿದ್ಯಾ ಕಟ್ಟಿಲ್ವ ಅಂತಲ್ಲ ನನ್ನ ಪ್ರಶ್ನೆ.
ಓಕೆ,
ನನ್ನ ಪ್ರಶ್ನೆ ವೆರಿ ಸಿಂಪಲ್, ಏನಪ್ಪಾ ಅಂದರೆ ಹದಿನೇಳರಿಂದ ಇಪ್ಪತ್ತೆರಡರವರೆಗೂ ಜಿ ಎಸ್ ಟಿ ಫಿಲ್ ಆಗಿಲ್ಲ ಅಂದರೆ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೂ ಜಿ ಎಸ್ ಟಿ ಕಟ್ಟೋದಕ್ಕೆ ಆ್ಯಕ್ಚುಲಿ ಜಿ ಎಸ್ ಟಿ ಕಮ್ ಇವರು ಒಪ್ತಾರ, ಅಧಿಕಾರಿಗಳು ಒಪ್ತಾರ, ಅಥವಾ ಅದರಲ್ಲಿ ಆಪ್ಷನ್ಸ್ ಇದೆಯಾ ಆ ಥರ?
ಆಪ್ಷನೇ ಇಲ್ಲ ಬಿಡಿ. ಈಗ ಒಬ್ರಿಗೆ ಈಗ ನನ್ನ ಹೆಸರು ಏನು ಹಾಕ್ತೀವಿ, ಇನ್ಷಿಯಲ್ ಹಾಕಿ ಏನು ಹೆಸರು, ನಮ್ಮ ಪ್ಯಾನ್ ನಂಬರ್ ಇರ್ತದೆ, ನಮ್ಮ ಆಧಾರ್ ಕಾರ್ಡ್ ನಂಬರ್ ಇದು ಹಾಕಿದ್ರೆ ಇನ್ನೊಬ್ರಿಗೆ ಬರೋಲ್ಲ, ಒಬ್ರಿಗೆ ಬರುತ್ತೆ. ನನ್ನ ಹೆಸರು ಜಿ ಎಸ್ ಟಿ ತಗೊಂಡ್ರೆ ನೆಕ್ಸ್ಟ್ ನನ್ನ ಹೆಸರು ಎಲ್ಲ ಚೇಂಜ್ ಮಾಡಿದ್ರೆ ಬರುತ್ತೆ ಹೊರತು ಸೇಮ್ ಹೆಸರಿಗೆ ಜಿ ಎಸ್ ಟಿ ಕಟ್ಟಕ್ಕೆ ಬರಲ್ಲ,
ಮೂರು ವರ್ಷ ಕಂಟಿನ್ಯೂಸ್ ಆಗಿ, ಮೂರರಿಂದ ಐದು ವರ್ಷ ಕಂಟಿನ್ಯೂಸ್ ಆಗಿ ಇವ್ರು ಜಿ ಎಸ್ ಟಿ ಫಿಲ್ ಮಾಡಿಲ್ಲ ಅಂದರೆ ಅವ್ರು ಜಿ ಎಸ್ ಟಿ ಲ್ಯಾಪ್ಸ್ ಆಗುತ್ತಲ್ಲ, ಅದು ಹೆಂಗಿರುತ್ತೆ ಜಿ ಎಸ್ ಟಿ ನಂಬರ್ ಅವಾಗ?
ಲ್ಯಾಪ್ಸ್ ಆಗುತ್ತೆ. ಅದೇ ಅವಾಗ ಜಿ ಎಸ್ ಟಿ ನಂಬರ್ ಇಲ್ಲ ಅಂದರೆ ಹೆಂಗೆ ರೈಡ್ ಆಯ್ತು ಇದು?
ಹ್ಮ್ ಹ್ಮ್
ಯಾರು ರೈಡ್ ಮಾಡಿದ್ರು ಅದು ನಮ್ಗೆ ಬೇಕಾಗಿಲ್ಲ, ಯಾರು ರೈಡ್ ಮಾಡಿದ್ರು ಏನು ಮಾಡಿದ್ರು ಅಂದ್ಬಿಟ್ಟು
ಅಲ್ಲ, ಕಾನೂನಾತ್ಮಕ ಅವ್ರ ಪ್ರಶ್ನೆ ಕೇಳಿರ್ಬೋದು, ತಪ್ಪೇನಿದೆ ಅದರಲ್ಲಿ?
ಅವ್ ಅವ್ರು ಕೇಳಿರ್ಬೋದು, ನೀವು ಅದಕ್ಕೆ ಕೊಡ್ಬೋದು, ಕ್ಲಾರಿಟಿ ಕೊಡ್ಬೋದು. ಆ್ಯಕ್ಚುಲಿ ಲ್ಯಾಪ್ಸ್ ಆಗಿಬಿಟ್ರೆ ಅವ್ರು ಯಾವ ಥರ ವಸೂಲು ಮಾಡಿದ್ರು ನಮ್ಗಂತೂ ಗೊತ್ತಿಲ್ಲ. ಈಗ ಇವ್ರು ಹೇಳ್ತಾರೆ ನಾವು ಎರಡು ಸಾವಿರದ ಇಪ್ಪತ್ತರಿಂದ ನಾವೆಲ್ಲ ಪಕ್ಕ ಕಟ್ಬಿಟ್ಟಿದ್ವಿ ಅಂತ ಹೇಳ್ತಾರೆ. ಹಾಗಾದರೆ ಅದು ಹಿಂದೆ ಇರೋದನ್ನ ಹೆಂಗೆ ಮಾಡ್ಬೇಕಿದೆ, ಯಾರು ತಪ್ಪು ಮಾಡಿದಾರೆ ಅಂದ್ಬಿಟ್ಟು ಫಸ್ಟ್ ಅದನ್ನ ಇದು ವೆರಿಫೈ ಮಾಡಬೇಕು. ಜಿ ಎಸ್ ಟಿ ಅವ್ರು ತಪ್ಪು ಮಾಡಿದಾರಾ ಅಥವಾ ಸಂಘದಲ್ಲಿ ದುಡ್ಡು ಕಟ್ಟಿಲ್ವಾ, ನಿಲ್ ಫೈಲ್ ಮಾಡಿದಾರಾ, ಏನು ಮಾಡಿದಾರೆ? ಸಿ ಎಲ್ಲದಕ್ಕೂ ಒಂದು ಸಲ್ವ ಸಾಲ್ವೇಷನ್ ಇದ್ದೇ ಇರ್ತದೆ. ಯಾಕಂದರೆ ಈ ಪ್ರತಿಯೊಂದು ಎರಡು ಸಾವಿರದ ಹದಿನೇಳರಿಂದ ಕಟ್ಟಿಲ್ಲ ಅಂದರೆ ಕೊರೋನಾ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಮಾಫಿ ಕೊಟ್ಟಿದೆ, ಎಕ್ಸಮ್ಷನ್ ಗೌರ್ಮೆಂಟು ಸರ್ಕಾರ ಎಲ್ಲದಕ್ಕೂ ಕೊಟ್ಟಿದೆ.
ಎಕ್ಸಂಪ್ಷನ್ ಕೊಟ್ಟಿದ್ದು
ಸೊ ಯಾಕೆ ಜಿ ಎಸ್ ಟಿ ಕೊಡಬಾರ್ದು? ಯಾಕಂದರೆ ಸಂಘ ಮುಚ್ಚಿದ್ದು ಕೆಲಸ ಇಲ್ಲದೆ ಎಲ್ಲೋ ಜನ ಸಾಯ್ತಾ ಇದ್ರು. ಸೊ ಇದೆಲ್ಲ ಪರಿಹಾರ ಮಾಡ್ಬೋದು.
ಅಲ್ಲ, ಅಲ್ಲಿ ಅಲ್ಲಿ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂದಾಗ ಆಬ್ವಿಯಸ್ಲಿ ನಿಮ್ಗೇನು ಕಟ್ಟೋದೇನು ಬರಲ್ಲ, ನಿಲ್ ಬ್ಯಾಲೆನ್ಸ್ ಬಂದಿರ್ಬೋದು ಅಥವಾ ಬಂದಿದ್ರೆ ಒಂದು ಸ್ವಲ್ಪ ಬಂದಿರ್ಬೋದು, ಕಲೆಕ್ಟ್ ಮಾಡಿರೋಂಥ ಜಿ ಎಸ್ ಟಿ ನೀವು ಕಟ್ಟಿರ್ಬೇಕಾಗಿತ್ತು.
ಹಾಂ ಅಷ್ಟೇ ಅಷ್ಟೇ.
ಅದು ಯಾರೇ ಇರಲಿ, ಹುದ್ದೆಲಿ ಯಾರೇ ಇರಲಿ, ಅವ್ರು ಕಟ್ಟಬೇಕಾಗಿತ್ತು. ಅವ್ರು ಕಟ್ಟಿಲ್ಲ ಅಂದಾಗ ಸಹಜವಾಗಿ ಇವ್ರು ಮುಂದುವರ್ಸಕ್ಕೆ ಆಗಲ್ವಲ್ಲ.
ಹೌದು,
ಅಲ್ಲಿ ನಿಮಗೆ ಮೂರು ತಿಂಗಳು ನೀವು ಜಿ ಎಸ್ ಟಿ ರಿಟರ್ನ್ಸ್ ಮಾಡಿಲ್ಲ ಅಂದರೆ ನಿಮ್ಗೆ ಆಬ್ವಿಯಸ್ಲಿ ಅಲ್ಲಿ ಬ್ಲಾಕ್ ಆಗ್ಬಿಡುತ್ತಲ್ಲ ನಂಬರ್.
ಹಾಂ ಬ್ಲ್ಯಾಕ್ ಆಗುತ್ತಲ್ಲ, ಮತ್ತೆ ಹೆಂಗೆ ಹೊಸ ನಂಬರ್ ಇವ್ರು ಮಾಡಿದ್ರು?
ಹೊಸ ನಂಬರ್ ಮೇಲೆ ಮಾಡಿದ್ದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತು?
ಅಲ್ಲ, ಇವ್ರು ಇವ್ರು ಹೇಳೋದು ನಾವು ಕಟ್ಟಿದ್ದೀವಿ ಅಂದರೆ ಯಾವ ನಂಬರ್ ಮೇಲೆ ಕಟ್ಟಿದ್ರು ಇವರು?
ಅಂದರೆ ಎರಡ್ ಸಾವಿರದ ಹದಿನೇಳರಲ್ಲಿ ಕಟ್ಟಿದ್ದಾರೆ ಅಂತ ನೀವು ಹೇಳ್ತಾರಲ್ಲ, ಹದಿನೇಳರಿಂದ ಇಪ್ಪತ್ತೆರಡು.
ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೆರಡು ಅವ್ರು ಕಟ್ಟಿಲ್ಲ ಅಂದ್ಬಿಟ್ಟು ಮೊನ್ನೆ ಜಿ ಎಸ್ ಟಿ ಅವ್ರು ಮಾಡಿರೋದು. ಅವ್ರ ಬುಕ್ಗಳು ಏನು ತಗೊಂಡು ಹೋಗಿದ್ದಾರೆ
ಅಲ್ಲ, ಇವಾಗ ನೀವು ನಿಮ್ಗೆ ಹೆಂಗೆ ಗೊತ್ತದು?
ಇಲ್ಲ, ಅವ್ರ ಬುಕ್ ನಮ್ಗೆ ಮಾಹಿತಿ ಬಂತು.
ನಿಮಗೆ ಮಾಹಿತಿ ಬಂದಿರೋದಷ್ಟೇ.
ಹಾಂ ಹಾಂ
ಬಟ್ ಇವಾಗ ಅಧ್ಯಕ್ಷರು ಹೇಳ್ತಿರೋದೇನು, ನಾವು ಕಟ್ಟಿದೀವಿ ಹದಿನೇಳರಲ್ಲಿ ಕಟ್ಟಿಲ್ಲ ಅಂತ.
ಹಾಂ ಈಗ ಹಾಂ
ಇವಾಗ ಎಲ್ಲವೂ ಗೊಂದಲವೇ, ಯಾವುದು ಕ್ಲಾರಿಟಿ ಇಲ್ಲ. ಆದ್ರೂ ಸ್ಟೇಟ್ಮೆಂಟ್ಸ್ನ ಅವ್ರವ್ರ ಪಾಡಿಗೆ ಅವರು ಕೊಡ್ತಾ ಇದ್ದಾರೆ.
ಈಗ ಇಲ್ಲೆಲ್ಲ ಬರೋದು ಚುನಾವಣೆ ಸ್ಟೇಟ್ಮೆಂಟ್, ಬೇರೆ ಯಾರು ಉದ್ಧಾರ ಆಗೋ ಸ್ಟೇಟ್ಮೆಂಟ್ ಅಂತೂ ಮಾಡಲ್ಲ, ಬರೀ ಚುನಾವಣೆ ಸ್ಟೇಟ್ಮೆಂಟ್.
ಹ್ಮ್ ಹ್ಮ್
ಏನಾಗ್ಲಿ ಗೂಬೆ ಕೊರ್ಸ್ಬಿಡ್ಬೇಕು, ಅವ್ರು ಮಾಡಿದ್ರು ಅವ್ರು ಮಾಡಿದ್ರು ಅವ್ರು ಮಾಡಿದ್ರು.
ರಾಜಕಾರಣ.
ಅದೇ ಪಕ್ಕಾ ರಾಜಕಾರಣಿ. ನಮ್ಮ ಅಧ್ಯಕ್ಷರ ಥರ ರಾಜಕಾರಣಿ ಎಲ್ಲೂ ಸಿಕ್ಕಲ್ಲ ಬಿಡಿ. ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ರಾಜಕಾರಣಿ. ಇವ್ರ ಅಸೋಸಿಯೇಷನ್ಗೆ ಸಂಘಕ್ಕೆ ಸೀಮಿತ ಇಲ್ಲ, ರಾಜಕಾರಣಿ ಮಾಡ್ಕೊಂಡು ಆಚೆ ಕಡೆ ಎಲ್ಲದು ಇರಲಿ ಅಷ್ಟೇ ನಮ್ಮ ಇದು. ಬಟ್ ಏನೇ ಒಂದಾಗಲಿ ಆ ಪ್ರಾಬ್ಲಮ್ನ ಹೆಂಗೆ ಸಾಲ್ವ್ ಮಾಡಬೇಕು ಅಲ್ಲ, ಇವು ಜಿ ಎಸ್ ಟಿ ಅವರು ಏನೂ ಮಾಡೋಕ್ಕೆ ಮುಂಚೆ ನಿಮ್ಗೆ ಹೆಂಗ್ರಿ ಗೊತ್ತಾಯ್ತು ಎರಡು ಕೋಟಿ ಬರುತ್ತೆ ಕಟ್ಟೋಕಂತ? ನಿಮ್ಮ ಜಿ ಎಸ್ ಟಿ ಅಧಿಕಾರಿ ನಿಮ್ಗೆ ಹೇಳ್ಬಿಟ್ರ ಅಥವಾ ನೀವೇ ರೈಡ್ ಮಾಡಿಸ್ಬಿಟ್ರ ಬೇಕಂತ? ಅವ್ರ ಮೇಲೆ ಎಲೆಕ್ಷನ್ ಗಿಮಿಕ್ ಏನೋ ಮಾಡಿದ್ರ? ಅಲ್ಲ ಹೆಂಗೆ ಅಂತ, ಯಾಕಂದ್ರೆ ಮಾಹಿತಿಗಳು ಬರೋದು ಹಂಗೆ ಇದೆ. ಯಾಕಂದ್ರೆ ನಾ ನಾನು ಹೇಳ್ತಾ ಇಲ್ಲ, ಪ್ರತಿಯೊಬ್ಬರು ಕೇಳ್ತಾರೆ ಸರ್ ಬೇಕಂತ ಏನಾದ್ರು ಮಾಡ್ಬಿಡ್ತಾರ, ಇಲ್ಲ ಯಾರು ಮಾಡಿದ್ರು ಏನು ಮಾಡಿದ್ರು ಅಂದ್ಬಿಟ್ಟು ಎಲ್ಲಾರು ಸೇರ್ಕೊಂಡು ಸಂಘನ ಹಾಳು ಮಾಡ್ತೀರ ಹೊರತು ಸಂಘನ ಉದ್ಧಾರ ಮಾಡೋ ಕೆಲಸ ಅಂತ ಏನು ಮಾಡಿಲ್ಲ ಇವತ್ತವರೆಗೂ. ನೋಡೋಣ ಏನೇನಾಗುತ್ತೆ. ಅದು ಫಸ್ಟು ನೀವು ಅದೇನಾದ್ರೂ ಹಾಳಾಗೋಗ್ಲಿ, ಇದು ಇದು ಏನು G S T G S T ಮಾಡಿದ್ರೆ ಪೆನಾಲ್ಟಿ ಕಟ್ಟೋಣ, ಮರಣ ಪರಿಹಾರ ಏನಿದೆ ಪಾಪ ಅವ್ರಿಗೆಲ್ಲ ದುಡ್ಡು ಕೊಡ್ರಿ. ಸಂಘದಲ್ಲಿ ದುಡ್ಡು ಕೊಳಿತಾ ಇದೆ ಅಂತ ಹೇಳ್ತಿರಲ್ಲ, ಫಸ್ಟ್ ಅವ್ರಿಗೆಲ್ಲ ದುಡ್ಡು ಕೊಡ್ರಿ. ಪ್ರತಿಯೊಂದಕ್ಕೂ ನಿಮ್ಮನ್ನು ಕೇಳಿ ಕೇಳಿ ನಮ್ಗಂತೂ ಮಾ ನಾಶಿ ಆಗುತ್ತೆ.
ಸರ್, ಮೊನ್ನೆ ಒಂದು ಪತ್ರಿಕಾ ಪ್ರಕಟಣೆ ಓದಿದೆ. ಏನು, ಈ ಚುನಾವಣೆ ಅಂದರೆ ಮೇ ಜೂನಲ್ಲಿ ಚುನಾವಣೆ ನಡೆಯುತ್ತೆ, ಮೈಸೂರಲ್ಲಿ ನಡೆಯುತ್ತೆ ಅಂತ ನಾನೊಂದು ಆಡಿಯೋ ಕ್ಲಿಪ್ಪು ಕೇಳಿಸ್ಕೊಂಡೆ. ಎಲ್ಲರೂ ರೆಡಿ ಆಗ್ರಿ, ಚುನಾವಣೆ ಆಗುತ್ತೆ, ಡಿ ಆರ್ಗೆಲ್ಲ ಮಾತಾಡ್ಬಿಟ್ಟಿದ್ದೀವಿ, ಎಲ್ಲ ರೆಡಿ ಇದೆ, ಮೈಸೂರಲ್ಲಿ ಚುನಾವಣೆ ಆಗುತ್ತೆ, ಯಾವುದು ಮೈಸೂರು ಗ್ರೌಂಡಲ್ಲಿ ಚುನಾವಣೆ ಪಕ್ಕಾ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಮಾಡ ಮಾತಾಡಿದಂಥ ಒಂದು ಆಡಿಯೋ ಕ್ಲಿಪ್ನ ಕೇಳಿಸ್ಕೊಂಡೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಏನು ಈಗ ಆ್ಯಕ್ಚುಲಿ ಬೈಲ ಹಿಂದೆ ಹೇಗಿತ್ತಂದರೆ, ನಮ್ಮ ಸೆಂಟ್ರಲ್ ಕಮಿಟಿ ನಮ್ಮ ಬೆಂಗಳೂರು ಜಿಲ್ಲಾ ಹೆಡ್ ಆಫೀಸ್ ಆಗಿರೋದ್ರಿಂದ ಪ್ರತಿಯೊಂದು ಚುನಾವಣೆ ಬೆಂಗಳೂರಲ್ಲಿ ಮಾಡಬೇಕಂತ ಒಂದು ಬೈಲ ಇತ್ತು ಅದು ಆವಾಗ. ಯಾಕಂದರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಮೇನ್ ಹೆಡ್ ಆಫೀಸರ್ ಬೆಂಗಳೂರೇ. ಸೊ ಚುನಾವಣೆ ಅಂತ ಬೆ ಬೆಂಗಳೂರಲ್ಲಿ ಮಾಡಬೇಕಂತ ಇತ್ತು. ಈಗ ರಾಜ್ಯಾಧ್ಯಕ್ಷರು ಡಿ ಆರು ಏನು ಮಾಡಿದ್ರೋ ಗೊತ್ತಿಲ್ಲ, ಅದು ಮಾಹಿತಿ ಬರ್ತದೆ, ಮಾಡ್ತೀವಿ. ಇವಾಗ ಅವರು ಏನಿಲ್ಲ, ಈಗ ಕಾಂಟ್ರಾಕ್ಟ್ಗೂ ಇನ್ನೂ ಎಷ್ಟು ಸಾಯ್ತಾ ಇದ್ದಾರೆ ಕೆಲಸಗಳಿಗೂ ಒದ್ಲಾಡ್ಕೊಂಡು, ಇವ್ರಿಗೆ ಚುನಾವಣೆ ಚಿಂತೆನೆ, ಎಲ್ಲಿ ಚುನಾವಣೆ ಮಾಡಿ ಹೋದ ಚುನಾವಣೆಯಿಂದ ಈ ಚುನಾವಣೆವರೆಗೂ ಬರೀ ಚುನಾವಣೆ ಚಿಂತೆನೇ ಆಗ್ಬಿಟ್ಟಿದೆ ರಮೇಶ್ ಅವ್ರಿಗೆ ಬಿಟ್ಟರೆ ಬೇರೆ ಏನಿಲ್ಲ. ಬರೀ ಮೈಸೂರಲ್ಲಿ ಚುನಾವಣೆ ಮಾಡಬೇಕು, ಏನೋ ಮೈಸೂರಲ್ಲಿ ಚುನಾವಣೆ ಮಾಡಿಬಿಟ್ಟು ನಿಮ್ಗೇನು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಬಂದ್ಬಿಡ್ತದಂತ ತಿಳ್ಕೊಂಡಿದ್ರಾ? ಚುನಾವಣೆ ಏನಕ್ಕೆ ನೀವು ಮೈಸೂರಲ್ಲಿ ಮಾಡಬೇಕು? ಹಾಂ, ಮೆಜಾರಿಟಿ ಎಲ್ರಿ ಇದ್ದಾರೆ? ಮೈಸೂರಲ್ಲಿ ಇದ್ದಾರಾ? ಮೆಜಾರಿಟಿ ಎಲ್ಲಿದ್ದಾರೆ? ಬೆಂಗಳೂರಲ್ಲಿ ಇದ್ದಾರೆ ರೀ. ಎರಡೂವರೆ ಸಾವಿರ ಜನ, ಮೂರು ಸಾವಿರ ಜನ ಮೇಲೆ ಇದ್ದಾರೆ. ಅದನ್ನು ಬಿಟ್ಬಿಟ್ಟು ನೀವು ಮೈಸೂರಲ್ಲಿ ಮಾಡ್ತೀವಿ, ಇಡೀ ಎಲ್ಲ ಜಿ ಬಿ ಗಿ ಬಿ ಎಲ್ಲ ರೇಚ್ ಎಲ್ಲ ಕಡೆ ಮಾಡಿದ್ರಿ, ಆಯ್ತು ಮಾಡ್ಕೊಳ್ಳಿ ಬಿಡಿ, ಅದು ನಮ್ಗೆ ಯಾಕೆ ನಮ್ಮ ಸಂಬಂಧ ಎಲ್ಲ ನಾವು ಕೇಳೋದಿಲ್ಲ. ಚುನಾವಣೆ ಯಾಕ್ರಿ ಮೈಸೂರಲ್ಲಿ ಮಾಡಬೇಕು? ಯಾಕೆ ಪ್ರತಿಯೊಬ್ಬರು ಸದಸ್ಯರು ಗೊತ್ತಿಲ್ವಾ? ಬೈಲಾದಲ್ಲಿ ಇಲ್ವಾ? ಬೆಂಗಳೂರಲ್ಲೇ, ಯಾಕೆಂದರೆ ಬೆಂಗಳೂರಲ್ಲೇ ಮೇಯ್ನ್ ಆಫೀಸ್ ಇರೋದ್ರಿಂದ ಬೆಂಗಳೂರಲ್ಲೇ ಚುನಾವಣೆ ಮಾಡಬೇಕಂತ ಬೈಲಾದಲ್ಲಿದೆ. ನೀವು ಬೈಲಾನೇ ತಿದ್ದುಪಡಿ ಮಾಡಿರ್ತೀರ, ಯಾಕಂದರೆ ನಿಮ್ಗೆ ಏನು ಮಾಡಬೇಕಂತ ನಿಮ್ಗೆ ಗೊತ್ತು, ಅದನ್ನು ಮಾಡಿರ್ತೀರ. ನೋಡೋಣ ಮುಂದಕ್ಕೆ ಏನಾಗುತ್ತಂತ, ಅದ್ರ ಬಗ್ಗೆ ಕಾದು ನೋಡೋಣ. ಇಷ್ಟು ಜಲ್ದಿ ನಾವ್ಯಾಕೆ ಡಿಸೈಡ್ ಮಾಡಬೇಕು? ಎಲ್ಲರಿಗೂ ಚುನಾವಣೆಗೆ ತಯಾರಿಯಾಗಿ ಅಂತ ಇನ್ನೂ ಆರು ತಿಂಗಳಿದೆ. ಕೆಲಸಗಳಿಗೆ ಇಲ್ಲದೆ ಕಾಂಟ್ರಾಕ್ಟ್ಗಳು ಎಷ್ಟು ಸಾಯ್ತಾ ಇದ್ದಾರೆ, ನಿಮಗೆ ಬರೀ ಚುನಾವಣೆ ಚಿಂತನೆ ಇರ್ತದೆ.
ಸರ್, ಒಟ್ಟಾರೆಯಾಗಿ ಇವತ್ತು ಗೋವಿಂದರಾಜ್ ಅವರ ವಿಚಾರ ಆಗಿರ್ಬೋದು, ಎಲೆಕ್ಷನ್ ವಿಚಾರ ಆಗಿರ್ಬೋದು, ಜಿ ಎಸ್ ಟಿ ವಿಚಾರ ಆಗಿರ್ಬೋದು, ಓವರಾಲ್ ಆಗಿ ಇವನ್ನೆಲ್ಲ ನೋಡಿದ್ರೆ ಮುಂದೆ ಸಂಘದ ಪರಿಸ್ಥಿತಿ ಏನು ಸರ್?
ಅದೇ ಈಗ ಮೂರು ವರ್ಷ ಆಗ್ತಾಯಿದೆ, ಮೂವತ್ತು ತಿಂಗಳು ಮೋಜಿ ಮಸ್ತಿ, ಎಲ್ಲ ಕಾಂಟ್ರಾಕ್ಟ್ಗಳೆಲ್ಲ ಕಣ್ಣಿಗೆ ತಂಪು ಚಾಲಿಯಾಗಿದ್ದರು. ಅಟ್ಲೀಸ್ಟ್ ಇನ್ನೊಂದು ಮೂವತ್ತು ತಿಂಗಳು, ಇನ್ನು ನೆಕ್ಸ್ಟ್ ಬರೋ ಮೂವತ್ತು ತಿಂಗಳು ಯಾರಾದರೂ ಒಬ್ಬರು ಅಟ್ಲೀಸ್ಟ್ ಸಂಘಕ್ಕೋಸ್ಕರ ಕೆಲಸ ಮಾಡೋರು ಬಂದರೆ ಒಂದು, ಅದರಲ್ಲಿ ಅದು ಯಾರು ಬರ್ತಾರೋ ಗೊತ್ತಿಲ್ಲ, ಸಂಘಕ್ಕಾದರೂ ಒಂಚೂರು ಕೆಲಸ ಮಾಡ್ಬೇಕು, ಸಂಘಕ್ಕೆ ಸದಸ್ಯರಿಗೆ ಕೆಲಸ ಮಾಡೋರು. ಈ ಮೂವತ್ತು ಮೂವತ್ತು ಅನ್ನೋದು ಏನಿರ್ತದೆ, ಈ ಮೂವತ್ತು ತಿಂಗಳು ಇವ್ರು ಮಾಡಿರೋದು, ಇನ್ನು ಬರೋರು ಮೂವತ್ತು ತಿಂಗಳು ಅವ್ರು ಮಕ್ಕಳೇ ಮಲ್ಕೊಂಡಿದ್ರು, ಯಾರೋ ವಿರೋಧ ಪಕ್ಷದಂದರು, ಇವ್ರು ಯಾವಾಗ ಎದ್ದೋಳ್ತಾರೋ ಗೊತ್ತಿಲ್ಲ. ಈ ಈ ಮೂವತ್ತು ತಿಂಗಳು ಇವರು, ಮೂವತ್ತು ತಿಂಗಳು ಅವ್ರು ಮಲ್ಕೊಂಡಿದ್ರು, ಮೂವತ್ತು ರೈಡ್ಗಳು ಆಗ್ಬಿಟ್ರು, ಲೋಕಾಯುಕ್ತ ರೈಡ್ ಆಗಿ ಅಧಿಕಾರಿಗಳು ಜೈಲ್ಗೆ ಹೋದರು. ಇನ್ನಾದರೂ ಬರೋರು ಅಟ್ಲೀಸ್ಟ್ ಸಂಘಕ್ಕೋಸ್ಕರ ಏನಾದ್ರು ಒಂದು ಸಂಘಕ್ಕೆ ಸದಸ್ಯರಿಗೆ ಒಂದು ಒಳ್ಳೆ ಸ್ಕೀಮ್ ತರಬೇಕು. ಈಗ ಏನು ನೀವು ಒಂದೂವರೆ ಲಕ್ಷದಿಂದ ಎರಡು ಲಕ್ಷಕ್ಕೆ ಡಿ ಆರ್ ಹತ್ರ ಅಪ್ರೂವಲ್ ತೊಗೊಂಡಿದ್ದೀರಾ, ಏನು ಮರಣ ಪರಿಹಾರ, ಅದು ಓಕೆ, welcome, ಎರಡು ಲಕ್ಷ ಓಕೆ ಮಾಡೋಣ. ಬಟ್ ಆದರೆ ನೀವು ಇರೋದು ಈ ಒಂದೂವರೆ ಲಕ್ಷದಲ್ಲೇ ದುಡ್ಡು ಕೊಡೋದು ಯಾಕ್ರಿ ಹಿಂಗೆ ಆಟ ಆಡ್ತಾ ಇದ್ದೀರಾ? ಫಸ್ಟ್ ಅವ್ರು ದುಡ್ಡು ಕೊಡ್ರಿ, ಅವ್ರಿಗೆಲ್ಲ ದುಡ್ಡು ಕೊಡಿ. ನಿಮ್ಮ ಕೈನಲ್ಲಿ ಕೊಡೋಕ್ಕಾಗಿಲ್ಲ ಅಂದರೆ ನಾವೇ ಹೋಗ್ಬಿಟ್ಟು ವಸೂಲು ಮಾಡಿಕೊಂಡು ಎಲ್ಲರ ಹತ್ರ ಭಿಕ್ಷೆ ಬೇಡಿ ಆದರೂ ಒಬ್ಬೊಬ್ಬ ಸದಸ್ಯರ ಹತ್ರ ಸದಸ್ಯರ ಹತ್ರ ಹೋಗಿ ಕೇಳ್ತೀವಿ, ಇಂಥವ್ರಿಗೆ ಪಾಪ ಕಷ್ಟ ಇದೆ ದುಡ್ಡು ಕೊಡ್ರಿ ಅಂದ್ರೆ ಎಲ್ಲರೂ ಕೊಡ್ತಾರೆ. ತಗೊಂಡೋಗಿ ನಾವು ಅದು ಅವ್ರ ಮನೆಗೆ ತಗೊಂಡೋಗಿ ತಲುಪ್ಸೋ ಕೆಲಸ ಮಾಡ್ತೀವಿ.
ಓಕೆ ಸರ್, ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬದಲಾವಣೆಗಳು ಬರುತ್ತೆ, ಅಥವಾ ಡಿ ಆರ್ ವಿಚಾರವಾಗಿರ್ಬೋದು, ಗೋವಿಂದರಾಜು ಅವ್ರ ವಿಚಾರವಾಗಿರ್ಬೋದು, ಅಥವಾ ಒಂದು ಚುನಾವಣೆ ವಿಚಾರವಾಗಿರ್ಬೋದು, ಅಥವಾ ನೀವು ಹೇಳಿದಂತಹ ಮರಣ ಪರಿಹಾರ ವಿಚಾರವಾಗಿರ್ಬೋದು, ಎಲ್ಲದಕ್ಕೂ ಒಂದು ಸಮರ್ಪಕವಾಗಿ ಒಂದು ಒಂದು ಕೊನೆ ಸಿಗಲಿ ಎಲ್ಲರದು. ಇವತ್ತು ಪಾಪ ಹಲವಾರು ಸದಸ್ಯರು ಇವತ್ತು ಕೆಲಸಗಳಿಲ್ಲದೆ ಅಥವಾ ಇವತ್ತಿರುವಂತಹ ಅಧಿಕಾರಿಗಳ ಕಾಟ, ಅಧಿಕಾರಿಗಳ ಗೊಂದಲಗಳು, ಒಂದಿಷ್ಟು ಜನ ಸಂಬಂಧಪಟ್ಟಂತಹ ಕಂಪನಿಯ ಎಂಪ್ಲಾಯ್ಸ್ ಅಂತ ಏನಿದ್ದಾರೆ ಅವರೇ ಒಂದಿಷ್ಟು ಜನ ಕಮಿಟ್ ಆಗಿ ಆ ಕೆಲಸಗಳು ಹೋಗಿ ಕೊನೆಗೆ ತುಂಡು ಗುತ್ತಿಗೆಗಳು ಸಿಗದೆ ಒಂದಿಷ್ಟು ಜನ ಪಾಪ ಹಲವಾರು ರೋಗಗಳು ಒಳಗಾಗಿ ಅವರು ಮರಣ ಹೊಂದಿ ಇವತ್ತು ಅವರ ಕುಟುಂಬಗಳು ಕಣ್ಣೀರಲ್ಲಿ ತೊಳಿತಾ ಇದೆ. ಅದು ನಿಮಗೂ ಗೊತ್ತಿದೆ, ಎಲ್ಲ ಸದಸ್ಯರಿಗೂ ಗೊತ್ತಿದೆ. ನನಗೆ ತಿಳಿದ ಮಟ್ಟಿಗೆ ರಾಜ್ಯಾಧ್ಯಕ್ಷರಾದ ರಮೇಶ್ ಅವ್ರಿಗೂ ಇದರದ ಒಂದು ಏನು ಮಾಹಿತಿ ಇದ್ದೇ ಇರುತ್ತೆ. ಅಂಥವ್ರಿಗೂ ಒಂದು ಪರಿಹಾರ ಕೊಡಿ ಮತ್ತು ಇವತ್ತಾಗಿರುವಂಥ ಒಂದಿಷ್ಟು ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ ಅಂತ ತಾವು ಕಿವಿ ಮಾತು ಹೇಳಿದ್ದೀರಾ. ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಏನು ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಷ್ಟೇ ಹೊರತಾಗಲಿ ಬೇರೆ ಏನೂ ಮಾಡೋಕ್ಕಾಗಲ್ಲ. ಒಟ್ಟಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆಯಲ್ಲಿ ನೀವು ಬಂದು ಇಷ್ಟೊತ್ತು ಮಾತಾಡೋದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್. Thank you.
ನಮಸ್ಕಾರ.